ಸರ್ ನಮಸ್ಕಾರ. ನಾನು ಮುಳಬಾಗಿಲು ತಾಲೂಕು ಪ್ಯಾರಾಮಿಲಿಟ್ರಿ ನಿವೃತ್ತ ಸೈನಿಕರ ಅಧ್ಯಕ್ಷರಾಗಿ ಕೆಲಸ ಮಾಡ್ತಾಯಿದ್ದೀನಿ. ಇವಾಗ ನಮ್ಮದು ಡಿಮ್ಯಾಂಡ್ಸ್ ಏನಂದರೆ, ಇಲ್ಲಿ ನಮ್ಮ ಪ್ಯಾರಾಮಿಲಿಟ್ರಿ ಅವ್ರಿಗೆ ಇಲ್ಲಿ ಮುಳಬಾಗಿಲು ತಾಲೂಕಾಗಲಿ, ಕೋಲಾರ ಡಿಸ್ಟಿಕ್ ಆಗಲಿ, ಇಲ್ಲ ಸರ್ಕಾರದಿಂದ ಆಗಲಿ ಯಾವುದೇ ಥರ ಸವಲತ್ತುಗಳು ಸಿಗ್ತಾಯಿಲ್ಲ. ಯಾಕೆ ಸಿಗ್ತಾಯಿಲ್ಲ ಅಂತಲೂ ಅರ್ಥನೂ ಆಗ್ತಾಯಿಲ್ಲ. ತಾಲೂಕು ಆಫೀಸಲ್ಲಿ ನಮಗೆ ಒಂದು ಸೈಟ್ಗಳಿಗೋಸ್ಕರ ನಾವು ಅಪ್ಲಿಕೇಶನ್ ಹಾಕಿದ್ವಿ. ಅದರಲ್ಲಿ ಆ ಸೈಟ್ಗಳೆಲ್ಲ ರೆಡಿ ಆಯಿತು. ನಾವೇ ಮೊದಲು ಅದನ್ನೆಲ್ಲ ರವಿ ಸರ್ ಇದ್ದರು ತಹಸೀಲ್ದಾರು. ಆ ಟೈಮಲ್ಲಿ ಅವ್ರ ಹತ್ರ ಎಲ್ಲ ಪರ್ಮಿಷನ್ ತಗೊಂಡು ನಾವೇ 3 ಜನ ನಿಂತ್ಕೊಂಡು, ಆರ್ಮಿಯವರಿಬ್ಬರು, ನಾನು ಪ್ಯಾರಾಮಿಲಿಟ್ರಿ ಮೂರ್ತಿ ಅಂತ ಹೇಳ್ಬಿಟ್ಟು ನಾವು 4 ಜನ ಸೇರಿ ಸರ್ವೆ ಮಾಡಿಸಿ ಎಲ್ಲ ಜಮೀನೆಲ್ಲ ಇದು ಕದಿರಿಪುರದ 43ನೇ ಸರ್ವೆ ನಂಬರಲ್ಲಿ 2.5 ಎಕರೆ ಪರ್ಮಿಷನ್ ಮಾಡಿಸ್ಕೊಂಡ್ವಿ. ಅದ್ರ ಮೇಲೆ ತಿರುಗಿ 39 ಜನ ಟೋಟಲ್ ಇದ್ವಿ. ಇವತ್ತು ಅದನ್ನು 72 ಜನಕ್ಕೆ ಲಿಸ್ಟ್ ಮಾಡಿದ್ದಾರೆ. ಅದು ಯಾರ್ದು ಏನು ಅಂತ ಗೊತ್ತಿಲ್ಲ, ಯಾರು ಅದು ಲಿಸ್ಟ್ ಮಾಡಿದ್ದಾರೆ ಅಂತ ಗೊತ್ತಿಲ್ಲ. ಆವತ್ತು ರವಿ ಸರ್ ಕೊಟ್ಟಿದ್ದು 30 ಜನಕ್ಕೆ ಪರ್ಮಿಷನ್ ಕೊಟ್ಟರು. ತಿರುಗಿ ಅದನ್ನು ಯಾರ್ಯಾರು ಏನೋ ತಾರತಮ್ಯ ಮಾಡಿಬಿಟ್ಟು ಪ್ಯಾರಾಮಿಲಿಟ್ರಿ ಮಿಲ್ಟ್ರಿ ಅಂತ ಹೇಳ್ಬಿಟ್ಟು ಅದರಲ್ಲಿ ವಿಂಗಡಣೆ ಮಾಡಿದ್ದಾರೆ. ಇವಾಗ ಮಿಲ್ಟ್ರಿ ಅವ್ರು ಕೊಡ್ತೀವಿ, ಪ್ಯಾರಾಮಿಲಿಟ್ರಿ ಕೊಡಲ್ಲ ಅಂತ ಇದ್ದಾರೆ. ಯಾಕೆ ಕೊಡಲ್ಲ ಅಂತ ಕೇಳಿದ್ದಕ್ಕೆ ಅದು ಯಾವುದೋ ಸೆಕ್ಷನ್ ಹಾಕಿದ್ದಾರೆ. ಆ ಸೆಕ್ಷನ್ ಪ್ರಕಾರ ಏನು ನಿಮ್ಗೆ ಆದೇಶ ಕೊಡಿ ಅಂದರೆ ತಹಸೀಲ್ದಾರ್ ಕಡೆಯೂ ಸಿಗ್ತಾ ಇಲ್ಲ, DC ಕಡೆಯೂ ಸಿಗ್ತಾ ಇಲ್ಲ. DC office ಹತ್ರನೂ ಹೋಗಿದ್ವಿ. DC office ಹತ್ರ ಹೇಳಿದ್ದಕ್ಕೆ DC ಅವರು ನಮ್ಮ ಹತ್ರ ಇಷ್ಟೊತ್ತಿಗೆ ಯಾವುದೇ ಥರ ಪ್ಯಾರಾಮಿಲಿಟ್ರಿ ಮಿಲ್ಟ್ರಿ ಅನ್ನೋದು ನಮ್ಗೆ ಯಾವುದೇ ಥರ ಸಬ್ಜೆಕ್ಟ್ ಗೊತ್ತಿಲ್ಲ ಅಂತ ಹೇಳಿದ್ರು. ಅದಕ್ಕೆ ಸರಿ ಅಂತ ಹೇಳ್ಬಿಟ್ಟು ಅವ್ರಿಗೂ ಒಂದು ಮನವಿ ಪತ್ರ ಕೊಟ್ಬಿಟ್ಟು ಬಂದಿದ್ದೀನಿ. ಅವ್ರಿಗೂ 26ನೇ ತಾರೀಕು ಮೊನ್ನೆ 6ನೇ ತಿಂಗಳು 26ನೇ ತಾರೀಕು ಅವ್ರಿಗೆ ಮನವಿ ಪತ್ರ ಕೊಟ್ಟಿದ್ದೀನಿ. ಅದಕ್ಕೆ ಯಾವುದೋ ಒಂದು ಸೂಕ್ತ ಕ್ರಮ ತಗೊಳ್ಳಿ ಅಂತ. ಇನ್ನೂ ಅವ್ರ ಕಡೆಯಿಂದ ಯಾವುದೇ ನಮಗೆ ಮಾಹಿತಿ ಬಂದಿಲ್ಲ. ಇವಾಗ ಮೇಡಮ್ ಅವ್ರ ಹತ್ರ ಹೋಗಿ ನಾವು ತಿರುಗಿ ಈ ಥರ ಪ್ರಾಬ್ಲಮ್ಸ್ ಆಗ್ತಾಯಿದೆ, ಈ ಥರ ನಮ್ಗೆ ತೊಂದರೆ ಆಗ್ತದೆ, ನಾವು ಧರಣಿ ಕೂತ್ಕೊಳ್ಳೋಕೆ ರೆಡಿಯಾಗಿದ್ದೀವಿ. ಇಲ್ಲ ಎಲ್ರಿಗೂ ಒಂದೇ ಆಗಬೇಕು, ಇಲ್ಲಾಂದರೆ ನಮ್ಗೆ ಬೇರೆ ಅವ್ರಿಗೆ ಬೇರೆ ಮಾಡೋಕ್ಕಾದರೆ ನಾವು ನಮ್ಮ ಧರಣಿಯಲ್ಲಿ ಕೂತ್ಕೊಂಡು ನಮ್ಮ ಹಕ್ಕನ್ನು ನಾವು ಸಾಧಿಸ್ಕೊತೀವಿ ಅಂತ ಕೇಳಿದ್ವಿ. ಅದಕ್ಕೆ ನಮ್ಮ ಸಪೋರ್ಟಾಗಿ ಇವಾಗ BJP Yuva Morcha ಅಧ್ಯಕ್ಷರಾದ ಸತೀಶ್ ಅವರು, ನಮ್ಮ ಉದಯಣ್ಣವರು, ನಮ್ಮ ಶ್ರೀನಿವಾಸ್ ಗೌಡರು, ಜಯಪ್ಪಣ್ಣವರು ಲಾಯರು, ರೋಹನ್ ಗೌಡರು, ಇನ್ನು ನಮ್ಮ ಮಾಧ್ಯಮ ಮಿತ್ರರು ಶಶಿಕಲಾ ಮೇಡಮ್ ಅವರು ಎಲ್ಲ ಬಂದು ನಮಗೆ ಸಪೋರ್ಟ್ ಮಾಡ್ತಾಯಿದ್ದಾರೆ. ಇದು ಯಾವುದೇ ಥರ ನಾವು ರಾಜಕೀಯವಾಗಿ ಮಾಡ್ತಾಯಿಲ್ಲ, ನಾವು ಒಂದು ದೇಶ ಸೇವೆ ಮಾಡಿ ಬಂದಿದ್ದೀವಿ ಅಂತ ಅಭಿಮಾನದಿಂದ ಇಷ್ಟು ಜನ ನಮಗೆ ಬಂದು ನಮ್ಮನ್ನ ಸಪೋರ್ಟ್ ಮಾಡ್ತಾಯಿದ್ದಾರೆ. ಇದನ್ನು ದೊಡ್ಡದು ಮಾಡೋಕ್ಕಿಂತ ಮೊದಲು ನಮಗೇನಿದೆಯೋ ನಮ್ಮ ಅಧಿಕಾರ, ನಮ್ಗೆ ಹಕ್ಕು ಸರ್ಕಾರದಿಂದ ಸಿಗಬೇಕಂತ ಸವಲತ್ತುಗಳು ನಮ್ಗೆ ಸಿಕ್ಕಿದ್ರೆ ನಾವು ಇಷ್ಟರಲ್ಲೇ ನಾವು ಮುಗಿಸ್ತೀವಿ. ಇದರಲ್ಲಿ ಇಲ್ಲಾಂದರೆ ಇನ್ನೂ ದೊಡ್ಡದಾಗಿ ಮಾಡೋದಕ್ಕೆ ನಾವು ಹಿಂಜರಿಯೋಕ್ಕೂ ಹೋಗೋದಿಲ್ಲ. ತುಂಬ ಮನವಿ ಮಾಡಿದ್ದೀವಿ, ತುಂಬ ಕೇಳ್ಕೊಂಡಿದ್ದೀವಿ, ತುಂಬ ಅವ್ರ ಹತ್ರ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀವಿ. ಎಷ್ಟು ರಿಕ್ವೆಸ್ಟ್ ಮಾಡ್ಕೊಂಡ್ರೆ ಯಾವುದೇ ಥರ ನಮಗೆ ಸಂತೋಷಜನಕವಾಗಿ ಮಾಹಿತಿ ಸಿಗ್ತಾ ಇಲ್ಲ, ಅವರಿಂದ ನಮಗೆ ಯಾವುದೇ ಥರ ಉತ್ತರ ಸರಿಯಾಗಿ ಸಿಗ್ತಾ ಇಲ್ಲ. ಆದ್ದರಿಂದ ಇವತ್ತು ನಾವನ್ನು ಇದನ್ನು ಪ್ರೆಸ್ ಮೀಟ್ ಕರೆದು ನಾವು ಮುಂದಿನ ದಿನದಲ್ಲೇ ಒಂದು ಈ ವಾರದ ಒಳಗಡೆ ನಾವು ಹೋರಾಟಕ್ಕೆ ಧರಣಿಗೆ ಕೂತ್ಕೊಳ್ಳೋಕ್ಕೆ ಒಂದು ಡೇಟನ್ನು ಕೊಡ್ತೀವಿ. ಆ ಡೇಟಿಗೆ ನಾವು ಧರಣಿ ಕೂತ್ಕೊಳ್ಳೋದು ಫಿಕ್ಸ್ ಆಗಿದ್ದೀವಿ. ಅದಕ್ಕೆ ಅದರೊಳಗಡೆ ನಮ್ಗೆ ಯಾವುದೇ ಒಂದು ಮಾಹಿತಿ ನಮ್ಮನ್ನು ಕರೆದು ನಮಗೆ ಯಾವ ಥರ ನಮ್ಮ ಸವಲತ್ತಿದೆ, ಆ ಸವಲತ್ತು ಯಾವ ಥರ ಕೊಡ್ತೀರಾ ಕೊಡಲ್ಲ ಅನ್ನೋದು ನಮಗೆ ಕ್ಲಿಯರಾಗಿ ಹೇಳ್ಬಿಟ್ರೆ ಆಮೇಲೆ ನಾವು ಮುಂದಿನ ಕಾರ್ಯಕ್ರಮವನ್ನು ನಾವು ಮುಗಿಸ್ತೀವಿ.
ಏನ್ ಮಾಡ್ತಾ ಇದ್ದೀರಾ ನೀವು? ಪ್ರತಿ ಸತಿ ಸ್ವತಂತ್ರ ದಿನಾಚರಣೆ ಇನ್ ನೆಕ್ಸ್ಟ್ ಮಂತ್ ಅಲ್ಲಿ ಇದೆ. ನಿಮಗೆ ನೈತಿಕತೆ ಇದ್ರೆ ಆ ಬಾವುಟ ಹಾರ್ಸಕ್ ಮುಂಚೆ ನಿಮಗೆ ಆತ್ಮಸಾಕ್ಷಿ ಅನ್ನೋದಿದ್ರೆ ಕರೆಕ್ಟ್ ಆಗಿ ಒಂದ್ಸತಿ ವಿಮರ್ಶೆ ಮಾಡ್ಕೊಳ್ಳಿ. ನೀವು ಯಾವ್ದನ್ನ ಗಮನ ಕೊಡ್ತಾ ಇದ್ರೆ ಯಾವ್ದನ್ನ ಗಮನ ಕೊಡ್ಬೇಕಾಗಿದೆ. ಇವತ್ತು ಅಲ್ಲಿ ಒಂದು ಬಾರ್ಡರ್ ಅಲ್ಲಿ ಇದ್ದಾಗ ಯಾವುದೇ ಒಬ್ಬ ಸೈನಿಕ ತನ್ನ ಒಂದು ಕ್ಲಾಸು, ತಾನೊಂದು ಯಾವ ಸ್ಟೇಜ್ ಅಲ್ಲಿ ಇದ್ದೀನಿ, ಅವ್ನ ರ್ಯಾಂಕ್ಸ್ ನ ಯೋಚನೆ ಮಾಡೋದಿಲ್ಲ. ಎದೆ ಕೊಟ್ಟು ಆ ಶತ್ರುಗಳನ್ನ ಈ ಭೂಮಿಗೆ ಕಾಲಿಡದೇ ಇರೋ ರೀತಿ ಕಾಪಾಡ್ಕೊಂಡು ಈ ದೇಶನ ಬರ್ತಾನೆ. ಅಂತ ಒಬ್ಬ ಯೋಧನ ಬಗ್ಗೆ ಯೋಚನೆ ಮಾಡೋದಕ್ಕೆ ಜಿಲ್ಲಾಧಿಕಾರಿ ಅವ್ರಿಗಿರ್ಬೋದು, ತಾಲೂಕು ದಂಡಾಧಿಕಾರಿ ಅವ್ರಿಗಿರ್ಬೋದು, ಅಥವಾ ಈ ದೇಶದ ಮಣ್ಣಿನ ಮೇಲೆ ಇರ್ತಕ್ಕಂಥ ಪ್ರತಿಯೊಬ್ಬರಿಗೂ ಇರ್ಬೋದು, ಆಡಳಿತ ವರ್ಗಕ್ಕೆ ನೈತಿಕತೆ ಇದೆಯಾ? ಒಂದ್ಸತಿ ಯೋಚನೆ ಮಾಡಿ. ನಿಮಗೆ ಈ ಬಾವುಟನ ನೀವು ಹಾರಿಸ್ಬೇಕಾದ್ರೆ, ಈಗ ಇನ್ನೇನು ಸ್ವತಂತ್ರ ದಿನಾಚರಣೆ ಬರ್ತಿದೆ, ಹೆಮ್ಮೆಯಿಂದ ಪ್ರೌಢಾಗಿ ಹಾರಿಸ್ಬೇಕು. ಇದೇ ವಿಷಯದಲ್ಲಿ ನಾನು ನಮ್ಮ ಶಾಸಕರಿಗೂ ಒಂದು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ, ಸರ್ ದಯವಿಟ್ಟು ನೀವು ಈ ಸತಿ ಸ್ವತಂತ್ರ ದಿನಾಚರಣೆಗೆ ಬಾವುಟ ಹಾರ್ಸಕ್ ಮುಂಚೆ ನಮ್ಮ ಇಡೀ ಸೈನಿಕರಿಗೆಲ್ಲ ಒಂದು ಏನ್ ನಮ್ಮ ಎದೆಯಲ್ಲಿರ್ತಕ್ಕಂಥ ಒಂದು ಜವಾಬ್ದಾರಿ ಏನಿದೆ ಅದನ್ನ ನೀವು ನೆರವೇರಿಸೋದ್ರಲ್ಲಿ ನೀವು ನಮ್ಗೆ ಇದರಲ್ಲಿ ಜೊತೆಗೂಡ್ತೀರಾ ಅಂತ ನಾವು ನಂಬ್ತಾ ಇದ್ದೀವಿ. ಆಮೇಲೆ ನಾನು ಇದನ್ನ ನಾನು ಇದು ಯಾಕಂದ್ರೆ ಇದು ಅವ್ರ ಜವಾಬ್ದಾರಿ ಬಗ್ಗೆ ಮಾತಾಡ್ತಾ ಇದೀವಿ, ನಾವೇನೋ ಇಲ್ಲಿ ಕೇಳ್ಕೊಂತ ಇಲ್ಲ ಬಂದು. ಅವ್ರವ್ರ ಜವಾಬ್ದಾರಿನ ಅವ್ರವ್ರು ಅರ್ತ್ಕೊಂಡು ಮೊದಲು ಇವರ ಒಂದು ವಿಚಾರನ ಆದ್ಯತೆ ಕೊಟ್ಟು ಪ್ರಿಯಾರಿಟಿಯಲ್ಲಿ ಕೆಲಸ ಮಾಡ್ಬೇಕು. ಯಾವ್ದೋ ಒಂದು ಫೋನ್ ಹಾಕಿದ್ರೆ ಅಧಿಕಾರಿಗಳು ಟಕ್ಕಂತ ಕಾರ್ ತಗೊಂಡು ಹೊರ್ಟೋಗ್ತಾರೆ, ಯಾರೋ ಇನ್ನೊಬ್ರು ಫೋನ್ ಮಾಡಿದ್ರೆ ಇಲ್ಲಿ ರೈತರನ್ನು ಕೂಡ ನೆಗ್ಲೆಕ್ಟ್ ಮಾಡಿ ಹೋಗ್ತಾರೆ. ಇವರೆಲ್ಲ ಮಾಡ್ಬೇಕಾದ್ರೆ ಇಲ್ಲಿ ನಾವು ಧೈರ್ಯವಾಗಿರೋದಕ್ಕೆ ಅಲ್ಲಿ ಬಾರ್ಡರ್ ಅಲ್ಲಿ ನಮ್ಮನ್ನ ಯಾರೋ ಕಾಪಾಡ್ತಾ ಇದಾರೆ ಅಂತ ನಾವು ನೆಮ್ಮದಿಯಾಗಿ ನಿದ್ದೆ ಮಾಡ್ತಾ ಇದೀವಿ. ಇದೇ ಒಂದು ಬಾಂಬೆಯಲ್ಲಿ ಒಂದು ಅಟ್ಯಾಕ್ ಆಗುತ್ತೆ, ಅವಾಗ ಉನ್ನಿಕೃಷ್ಣನ್ ಅವರು ಎದೆ ಕೊಟ್ಟು ಹೋಗ್ತಾರೆ. ಅವರಿಂದ ಎಷ್ಟೋ ಜನ ಸೈನಿಕರು ಅದೇ ಎದೆಗಾರಿಕೆಯಲ್ಲೇ ಇದ್ರೆ ಹೊರತು ಅದನ್ನೆಲ್ಲ ಮರ್ತೋದ್ರು. ಇವತ್ತು ನೀವಿಲ್ಲಿ ನೆಮ್ಮದಿಯಾಗಿರ್ಬೇಕಾದ್ರೆ ಅಲ್ಲಿ ಅವರ ತ್ಯಾಗ, ಬಲಿದಾನ ಮತ್ತೆ ಆ ಇಚ್ಛಾಶಕ್ತಿ ನಮ್ಗೆ ತುಂಬಾ ಇಂಪಾರ್ಟೆಂಟ್. ನಾನು ಮತ್ತೊಮ್ಮೆ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ, ದಯವಿಟ್ಟು ಇದ್ರಲ್ಲೇನ್ ನಾವೇನ್ ಹೇಳಿದ್ರೆ ನಾಚಿಕೆ ಆಗುತ್ತೆ ಆಡಳಿತ ವರ್ಗಕ್ಕೆ ಹಿಂಗೆ ಹೇಳಿಸ್ಕೊಳ್ಳೋದು. ಅವರು ನಮ್ ದೇಶದವ್ರೆ, ಅವ್ರೇನ್ ಬೇರೆ ದೇಶದಿಂದ ಬಂದಿಲ್ಲ ಆಡಳಿತ ವರ್ಗ. ನಾನು ಅವ್ರು ನೀವೆಲ್ಲ ಭಾರತೀಯರು, ದಯವಿಟ್ಟು ನೀವು ಭಾರತೀಯರು ಅಂತ ಒಂದ್ಸತಿ ನೆನ್ಸ್ಕೊಳ್ಳಿ. ಈ ಒಂದು ಸ್ವತಂತ್ರ ದಿನಾಚರಣೆ ಒಳಗಡೆ ನಮ್ಗೆಲ್ಲ ನ್ಯಾಯ ಸಿಗ್ಬೇಕು, ಅದೆಲ್ರಿಗೂ ಗೊತ್ತಾಗ್ಬೇಕು. ಆಮೇಲೆ ಈ ದೇಶದ ಜನತೆಗೆ ಗೊತ್ತಾಗ್ಬೇಕು, ಮುಳಬಾಗ್ಲಲ್ಲಿ ಇರ್ತಕ್ಕಂಥ ಶಾಸಕಾಂಗ ಮತ್ತೆ ಕಾರ್ಯಾಂಗ ನಿಜಕ್ಕೂ ಭಾರತಾಂಬೆಯ ಒಂದು ಋಣದಲ್ಲಿದ್ದಾರೆ ಮತ್ತೆ ಸೈನಿಕರ ಜೊತೆ ಇದ್ದಾರೆ ಅಂತ ಅವ್ರೊಂದು ಮೆಸೇಜ್ ಕೊಡೋಕೋಸ್ಕರ ಆದ್ರೂ ಇದನ್ನ ಮಾಡ್ಲೇಬೇಕು ಅಂತ ಈ ಮುಖಾಂತರ ನಾವು ಹೇಳ್ತಾ ಇದ್ದೀವಿ. ಒಂದೇ ಒಂದೇ ಬೋಲೋ ಭಾರತ್ ಮಾತಾ ಕಿ.